ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru Sudeep sir Rajat ಅವರಿಗೆ ಕ್ಲಾಸ್ ತಗೊಳ್ತಿದಾರೆ ಅಂತ ಒಂದು ಅಪ್ಡೇಟ್ ಬರ್ತಿದೆ ನೋಡಿ. ಸುದೀಪ್ ಸರ್ ಎಷ್ಟೋ ಸಲ ಹೇಳಿದ್ದಾರೆ, ನಾನು ವೀಕೆಂಡ್ ಅಲ್ಲಿ ಬಂದು ನಿಮಗೆ ಕ್ಲಾಸ್ ತಗೊಂತೀನಲ್ಲ, ಅಂದ್ರೆ ನಿಮಗೆ ಪ್ರಶ್ನೆ ಕೇಳ್ತೀನಲ್ಲ, ಅದು ಆಲ್ಮೋಸ್ಟ್ ಜನರು ಕೇಳ್ತಿರೋ ಪ್ರಶ್ನೆನೇ ನಾನು ನಿಮ್ಮನ್ನ ಕೇಳೋದು. ಎಲ್ಲೋ ಒಂದೊಂದು ಕ್ಲಾರಿಫಿಕೇಶನ್ಗೋಸ್ಕರ ನನ್ನಲ್ಲಿ ಏನಾದ್ರು ಕ್ಲಾರಿಫಿಕೇಶನ್ ಬೇಕಿದ್ರೆ ಅದನ್ನ ನಾನು ನಿಮಗೆ ಕೇಳ್ತೀನಿ. ಮಿಕ್ಕಿರೋದೆಲ್ಲಾನು ನಾನು ನಿಮಗೆ ಜನರ ಪ್ರಶ್ನೆನೇ ನೇರವಾಗಿ ಕೇಳೋದು, ನೀವು ಅದಕ್ಕೆ ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ಬೇಕು ಅಂತ ಪ್ರತಿ ಸಲ ಹೇಳಿರ್ತಾರೆ. ಏನಂತ ಕ್ಲಾಸ್ ತಗೊಂಡಿರ್ಬೋದು ಸುದೀಪ್ ಸರ್ ರಜತ್ ಅವರಿಗೆ ಅಂತ ವಿಡಿಯೋ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ನೋಡಿ, colorskannada social media page ಅಲ್ಲಿ ಫೇಸ್ಬುಕ್ ಅಲ್ಲಿ ಒಂದು ಇದಾಕ್ತಾರೆ, ಪೋಸ್ಟ್ ಹಾಕ್ತಾರೆ, ಸುದೀಪ್ ಸರ್ ಏನೇನ್ ಪ್ರಶ್ನೆ ಕೇಳ್ಬೇಕು ಅಂತ. ಪ್ರತಿ ಶುಕ್ರವಾರ ಇದನ್ನ ಹಾಕಿ ಹಾಕ್ತಾರೆ. ಅಲ್ಲಿ ಜನರು ಹೋಗಿ ಏನೇನ್ ಕಮೆಂಟ್ ಹಾಕ್ತಾರೆ ಅಲ್ಲೋಗಿ ನೀವು ಅಬ್ಸರ್ವ್ ಮಾಡಿ. ನಿನ್ನೆ ಹಾಕಿರೋ ಪೋಸ್ಟಿಗೆ ಏನೇನ್ ಸರ್ ಟಾಪಿಕ್ ಮಾತಾಡ್ಬೇಕು, ಇವತ್ತು ಯಾರಿಗೆ ಕ್ಲಾಸ್ ತಗೊಬೇಕು, ಯಾವ ವಿಷಯನ ಎತ್ತಬೇಕು ಅಂತ ಕೇಳಿರೋ ಇದ್ರಲ್ಲಿ ನೀವು ಹೋಗಿ ಚೆಕ್ ಮಾಡಿ. ರಜತ್ ಅವ್ರ ಬಗ್ಗೆ ಮಾತಾಡ್ಲೇಬೇಕು ಸುದೀಪ್ ಸರ್ ಅಂತ ಎಷ್ಟ್ ಜನ ಹೇಳಿದಾರೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ರಜತ್ ಅವ್ರ ಬಗ್ಗೆ ಮತ್ತೆ ಮಂಜಣ್ಣ ಅಗ್ರೆಸಿವ್ ಆಗಿ ಆಡಿದ್ದ ಅಂದ್ರೆ ಹಿಂಗ್ ಕುತ್ತಿಗೆ ಹಿಂಗ್ ಇಟ್ಕೊಂಡ್ ಬೀಳ್ಸ್ತಾರಲ್ಲ ಅದು, ಎಷ್ಟೋ ಪ್ರಶ್ನೆಗಳಲ್ಲಿ ಇದಾವೆ. ರಜತ್ ಅವ್ರದ್ದು ಬಯಾಸ್ಡ್ ಇತ್ತು ಡಿಸಿಷನ್, ಎಷ್ಟೋ ಕಡೆ ಬಯಾಸ್ಡ್ ಆಗಿ ಮಾಡಿದ್ರು. ಮತ್ತೆ ಅವ್ರಿಗೆ ಅಧಿಕಾರ ಸಿಕ್ಕಿತ್ತು. ಅದೇ ಫಸ್ಟ್ ಟಾಸ್ಕ್ ನೀವು ನೋಡಿರ್ತೀರಾ, ಬಾಲ್ ಎಸೆಯೋದು, ಗೋಲ್ಡನ್ ಬಾಲ್. ಅಲ್ಲಿ ಅವರಿಗೆ ಯಾವ್ಯಾವ ಕಂಟೆಸ್ಟೆಂಟ್ ಎಸಿಬೇಕು ಅಂತ ಅನ್ಸ್ತಿತ್ತು ಅವರಿಗೆ ಎಸಿತಿದ್ಲು, ಅಲ್ಲಿ ಬಯಾಸ್ಡ್ ಮಾಡಿದ್ಲು ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ. ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ, ಫೇಸ್ಬುಕ್ ಪೇಜ್ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಎಷ್ಟೊಂದು ಕಮೆಂಟ್ಸ್ ಬಂದಿದೆ ಅಂತ. ರಜತ್ ಅವರಿಗೆ ಅದಕ್ಕೋಸ್ಕರ ಈ ವಾರ ಕ್ಲಾಸ್ ಇದ್ದೇ ಇರುತ್ತೆ. ಎಷ್ಟೊಂದ್ ಕಡೆ ನೀವು ಬಯಾಸ್ಡ್ ಆಗಿ ತಗೊಂತಿದ್ದೀರಾ ಡಿಸಿಷನ್, ಹನುಮಂತಣ್ಣನ್ ಟಾರ್ಗೆಟ್ ಮಾಡ್ತಿದ್ದೀರಾ, ಮಂಜು ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತೆಲ್ಲ ಪ್ರಶ್ನೆ ಬರ್ತಿದೆ. ಅದನ್ನೇ ಸುದೀಪ್ ಸರ್ ಇವತ್ತಲ್ಲಿ ಕೇಳ್ತಿದಾರಂತೆ. ರಜತ್ ಅವರಿಗೆ ಕ್ಲಾಸ್ ನಡೀತಿದೆ, ಇವತ್ತಿನ ಎಪಿಸೋಡ್ ಅಲ್ಲಿ ರಜತ್ ಅವ್ರಿಗೆ ಕ್ಲಾಸ್ ಇದ್ದೇ ಇರುತ್ತೆ ಅಂತ ಒಂದು ಅಪ್ಡೇಟ್ ಬರ್ತಿದೆ. ರಜತ್ ಅವ್ರಿಗೆ ಕ್ಲಾಸ್ ತಗೊಂಬೇಕಿತ್ತು ಸುದೀಪ್ ಸರ್, ಆಕ್ಚುಲಿ ತಗೊಂಡ್ಲೇಬೇಕಿತ್ತು. ಇಷ್ಟು ವಾರದಿಂದ ಅವ್ರಿಗೆ ತಗೊಂಡಿರ್ಲಿಲ್ಲ ಕ್ಲಾಸು. ಈ ವಾರ ತುಂಬಾ ಇತ್ತು ಆ ತರ ಬಯಾಸ್ ಡಿಸಿಷನ್ ಇತ್ತು. trivikram ಅವರು ಮತ್ತೆ bhavya ಅವರು ಅವ್ರ ಆಟ ಅವ್ರು ಆಡಿದ್ದಾರೆ. ಅದೇ ರಜತ್ ಬೇರೆನ ಟಾರ್ಗೆಟ್ ಮಾಡಕ್ ಹೋಗಿ ಇವರೆಲ್ಲ ಬಯಾಸ್ಡ್ ಆಗ್ಬಿಟ್ರು ಅಂತೆಲ್ಲ ಕಾಣ್ತಿದೆ, ಜನರಿಗೆ ಹಂಗೆ ಕಾಣೋದು. ಅದನ್ನೇ ಪ್ರಶ್ನೆ ಇವತ್ತು ಸುದೀಪ್ ಸರ್ ಹಾಕ್ತಾರೆ ರಜತ್ ಅವರಿಗೆ. ರಜತ್ ಅವರಿಗೆ ಸಖತ್ ಕ್ಲಾಸ್ ನಡೀತಿದೆ, ಹಿಗ್ಗಾಮುಗ್ಗ ಕ್ಲಾಸ್ ತಗೊಳ್ತಿದಾರೆ ಸುದೀಪ್ ಸರ್ ಅಂತ ಅಪ್ಡೇಟ್ ಬರ್ತಿದೆ. ಮತ್ತೆ ಇನ್ನೇನಾದ್ರು ಅಪ್ಡೇಟ್ ಬಂದ್ರೆ ನಾನು ನಿಮ್ಗೆ ತಿಳಿಸ್ತೀನಿ. ಮತ್ತೆ ರಜತ್ ಅವ್ರಿಗೆ ಸುದೀಪ್ ಸರ್ ಕ್ಲಾಸ್ ತಗೊಳ್ತಿರೋದು ಅದ್ರ ಬಗ್ಗೆ ನಿಮಗೆ ಏನ್ ಅನ್ಸ್ತಿದೆ, ಏನೇನ್ ಕ್ಲಾಸ್ ತಗೊಂಡಿರ್ಬೋದು, ಮತ್ತೆ ನಿಮ್ಮ ಅನಿಸಿಕೆ ಏನು, ರಜತ್ ಅವ್ರ ಡಿಸಿಷನ್ ಕರೆಕ್ಟ್ ಆಗಿತ್ತಾ, ಬಯಸ್ಡ್ ಆಗಿತ್ತಾ, ನಿಮಗೆ ಏನ್ ಅನ್ಸುತ್ತೋ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.